ನನಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ದೇವನಹಳ್ಳಿಯಲ್ಲಿ ನಾನು ಕೆಲಸ ಮಾಡ್ತಿದ್ದೆ. ಇವತ್ತು ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀನಿ. ನನಗೆ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಗ್ರಾಮಾಂತರ ಜಿಲ್ಲೆ ಉಸ್ತುವಾರಿ ಕೊಟ್ಟಿದ್ದಾರೆ. ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಸರ್, ನೀವು ಕೂಡ ಅಂದ್ರೆ ನೀವೇ ಸಾಕಷ್ಟು ಬಾರಿ ಸಂಸದರಾಗಿ ಅಲ್ಲಿಂದ ಆಯ್ಕೆ ಆಗಿದ್ರಿ. ಸಾಕಷ್ಟು ಜನ ಮತದಾರರಿರಬಹುದು, ಕಾರ್ಯಕರ್ತರಿರಬಹುದು, ನೀವು ಬರ್ತೀರಾ ಅನ್ನುವಂತಹ ನಿರೀಕ್ಷೆಯಲ್ಲಿ ಇರ್ತಾ ಇದ್ರು. ಅವ್ರಿಗೆಲ್ಲರಿಗೂ ಕೂಡ ಬೇಸರ ಆಯ್ತು ಅನಿಸ್ಲಿಲ್ವಾ ಸರ್? ಯಾವ ಕಾರಣಕ್ಕೆ ನೀವು ಹೋಗ್ಲಿಲ್ಲ ಅನ್ನುವಂಥದ್ದು ಕೂಡ ಸಾಕಷ್ಟು ಜನರ ಪ್ರಶ್ನೆ ಆಗಿದೆ.
ಮುಖ್ಯಮಂತ್ರಿಗಳಾಗಲಿ ಅಧ್ಯಕ್ಷರಾಗಲಿ ನನ್ನ ಈ ವಿಷಯದಲ್ಲಿ ಕರೆದಿಲ್ಲ, ಅವ್ರು ಹೇಳಿಲ್ಲ. ನನಗೆ ಅವ್ರು ಹೇಳಿರೋ ಕೆಲಸ, ಅವ್ರ ಜವಾಬ್ದಾರಿ ಇದೆ, ಅವ್ರು ಹೇಳಿದ್ದಾರೆ, ಆ ಕೆಲಸ ನಾನು ಮಾಡ್ತಾ ಇದ್ದೀನಿ. ಯಾಕೆ ಕರೀಲಿಲ್ಲ ಏನು ಅಂತ ನೀವು ಅವ್ರನ್ನೇ ಕೇಳಬೇಕು.
ಸರ್
ನೋವಿದೆ ನನಗೂ. 30 ವರ್ಷ ಅಲ್ಲಿ ಪಾರ್ಟಿ ಕಟ್ಟಿದೆ. ಬಿಜೆಪಿಯನ್ನು ಗೆಲ್ಲಿಸಿದಂಥ ರಾರಾಜಿದಂಥವ್ರನ್ನ ಕಟ್ಕೊಂಡು ನಾವು ಪಾರ್ಟಿ ಕಟ್ತೀವಿ ಅಂತ ಹೋಗಿದ್ದಾರೆ. ಸಂತೋಷ, ಕಟ್ಟಲಿ. ನನಗೆ ಕೊಟ್ಟಿರೋ ಕಡೆ ನಾನು ಗೆಲ್ಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. 30 ವರ್ಷ ಪಾರ್ಟಿ ಕಟ್ಟಿದೆ, ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಎಲ್ಲ ಹಂತದಲ್ಲೂ ಕಟ್ಟಿದೆ ನಾನು. ಬಹುತೇಕ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಇವರು ಕರೀತಾರೆ, ಹೋಗ್ಬೇಕಾಗ್ತದೆ, ಕಾಂಗ್ರೆಸ್ಸು ಬರಬೇಕು ಅಲ್ಲಿ ಅಂತ. ನನಗೆ ಹೈಕಮಾಂಡ್ನವರು ಸುರ್ಜೇವಾಲಾ ಮತ್ತು ಅಭಿಷೇಕ್ ದತ್ ಅವರು, ನೀವು ಹೋಗಿ ನಾಮಿನೇಷನ್ಗೆ ಹೋಗ್ಬೇಕಂದ್ರೆ ಅಭಿಷೇಕ್ ದತ್ ಅವರ ಜೊತೆಯಲ್ಲಿ ನಾನು, ನಮ್ಮ ಮಗಳು ರೂಪಾ ಇದ್ದರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ರಾಜೀವ್ ಗೌಡರು ಎಲ್ಲ ಒಟ್ಟಿಗೆ ಹೋಗಿ ನಾಮಿನೇಷನ್ ಫೈಲ್ ಮಾಡಿ ಇದೇ ಸುರೇಶ್ ಅವರ ಜೊತೆಯಲ್ಲಿ ಮಾತಾಡಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋಣ. ನಾನು ಕಾಂಗ್ರೆಸ್ ಪಕ್ಷದ ಶಿಷ್ಯನ ಸಿಪಾಯಿ. 30 ವರ್ಷ ನನ್ನ ಈ ಕೋಲಾರ ಕ್ಷೇತ್ರ ಬೆಳೆಸಿದೆ. 7 ಸಾರಿ ಗೆದ್ದಿದ್ದೀನಿ, 10 ವರ್ಷ ಮಂತ್ರಿಯಾಗಿದ್ದೀನಿ. ಇದಕ್ಕಿಂತ ಆಗಬೇಕಾಗಿದ್ದಿಲ್ಲ. ಆದರೆ ನಡ್ಕೊಳ್ಳೋ ರೀತಿ ನೋವಾಗಿದೆ.
ಸರ್ ಅಂದ್ರೆ ನಿಮ್ಮನ್ನ ಯಾರೂ ಕೂಡ ಕರೆದಿಲ್ವಾ?
ಸೀಟು ಕೊಡಕ್ಕಾಗಿಲ್ಲ ಪರವಾಗಿಲ್ಲ, ಸೀಟು ಕೊಡಕ್ಕಾಗಿಲ್ಲ ಪರವಾಗಿಲ್ಲ, ಆದರೆ ನಡ್ಕೊಳ್ಳೋ ರೀತಿಗಳು ನೋವಾಗಿದೆ.
ಕ್ಯಾಂಡಿಡೇಟ್ ಕೂಡ ಕರೀಲಿಲ್ವಾ?
ಕಾರ್ಯಕರ್ತರು 5 ಲಕ್ಷ ಜನ ಮತ ಹಾಕಿದ್ರು, ಅವ್ರ ಮನಸ್ಸು ಆಘಾತ ಆಗಿದೆ. ಆದರೂ ನಾನು ಅಪೀಲ್ ಮಾಡ್ತಾ ಇದ್ದೀನಿ, ಕಾಂಗ್ರೆಸ್ ಗೆಲ್ಲಬೇಕು, ಎಲ್ಲರೂ ಒಟ್ಟಾರೆ ಕಾಂಗ್ರೆಸ್ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತೇನೆ.
ಸರ್, ಕಾಂಗ್ರೆಸ್ ನಾಯಕರು ಎಲ್ಲೋ ಒಂದು ಕಡೆ ಹಿರಿಯರನ್ನ, ಮುಖಂಡರನ್ನ ಕಡೆಗಾಣಿಸ್ತಾ ಇದೆ ಅನಿಸ್ತಿದ್ಯಾ ಸರ್?
ಇದು ನೀವು ಅವ್ರನ್ನೇ ಕೇಳಬೇಕಮ್ಮ, ಅವ್ರು ಯಾಕೆ ಹಂಗೆ ಮಾಡ್ತಾರೆ ಅಂತ ಅವ್ರನ್ನ ಕೇಳಬೇಕು. ನಾನು ಅದಕ್ಕೆ ಉತ್ತರ ಹೇಳೋಕ್ಕಾಗಲ್ಲ. ಅವರೆಲ್ಲ ರಾಜ್ಯಭಾರ ನಡೆಸ್ತಾ ಇರೋರಲ್ವ, ಅವ್ರನ್ನೇ ಕೇಳಬೇಕು.
ಸರ್, ಈಗ ನಿಮ್ಮ
ನನಗೆ ಹೇಳಿದ್ದಾರೆ, ಅವ್ರು ಹೇಳಿದ ಕೆಲಸ ಮಾಡೋದು ನನಗೆ, ಹೈಕಮಾಂಡರ್ ಹೇಳಿರೋದು, ಇವ್ರು ಹೇಳಿರೋದು ನನ್ನ ಕೆಲಸ. ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಕೆಲಸದಲ್ಲಿ ನಾನು ನಿರಂತರವಾಗಿ ಕೆಲಸ ಮಾಡ್ತೀನಿ. ಅಲ್ಲಿ ಗೆಲ್ಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಸರ್, ಟಿಕೆಟ್ ಕೈ ತಪ್ಪಿದ್ದೇ ಈ ಬೇಸರಕ್ಕೆ, ಅಸಮಾಧಾನಕ್ಕೆ ಕಾರಣ ಆಗ್ತಿದ್ಯಾ ಅನ್ನುವಂತ ಪ್ರಶ್ನೆ ಕೂಡ ಇದೆ.
ಅದ್ರ ಬಗ್ಗೆ ಇಲ್ಲಮ್ಮ, ನಾನು 30 ವರ್ಷ ರಾಜ್ಯಭಾರ ಮಾಡಿ ನಮಗೆ ಸಾಕಷ್ಟು ಕಾಂಗ್ರೆಸ್ ಪಕ್ಷದಿಂದ ಅನುಕೂಲ ಆಗಿದೆ. ಕೇವಲ ಒಂದು ಸೀಟ್ ಸಿಕ್ಕಲಿಲ್ಲ ಅಂತ ಹೇಳ್ಬಿಟ್ಟು ಬೇಸರ ಇಲ್ಲ. ಸೀಟ್ ತಪ್ಪೋಗೋದಕ್ಕೇನು ಕಾರಣ? ಎಲ್ರಿಗೂ ಸೀಟ್ ಕೊಟ್ಟು ನಮ್ಗೆ ಯಾಕೆ ಕೊಡಲಿಲ್ಲ?
ಮತ್ತು ಬಿಜೆಪಿ ಗೆಲ್ಲಿಸಿದಂಥವ್ರಿಗೆ ಇವತ್ತು ಜವಾಬ್ದಾರಿ ಕೊಟ್ಟಿದ್ದಾರಲ್ಲ, ಇದಕ್ಕೆಲ್ಲ ಕೂಡ ಸಿದ್ದರಾಮಯ್ಯನವ್ರನ್ನ ಅಧ್ಯಕ್ಷರನ್ನ ನೀವು ಕೇಳಬೇಕು. ನಾನು ಸಿದ್ದರಾಮಯ್ಯನವರು ಅಧ್ಯಕ್ಷರು ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಅವರ ಜವಾಬ್ದಾರಿ ಜಾಗದಲ್ಲಿದ್ದಾರೆ, ಹೈಕಮಾಂಡ್ ಅವರು ಹೇಳಿದ್ದಾರೆ, ಆ ಕೆಲಸ ನಾನು ಮಾಡ್ತೇನೆ. ಮಿಕ್ಕ ಪ್ರಶ್ನೆಗಳೆಲ್ಲರಿಗೂ ಅವರ ಹತ್ರ ಉತ್ತರ ಸಿಗ್ತದೆ. Thank you very much.